Hi, hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಆರಾಮಾಗಿದ್ದೀವಿ. ಸೊ ಇವತ್ತಿನ ವ್ಲಾಗನ್ನು ನಾನೀಗ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಅವರು ಕೆಲಸಕ್ಕೆ ಹೋದರು. ಸೊ ಇವತ್ತು ಏನಂದರೆ, ನಾನು ಕಳೆದ ವೀಡಿಯೋದಲ್ಲಿ ಹೇಳಿದ್ದೆ ಇದನ್ನು ಆ ಕಡೆ ಇಡಬೇಕು ಅಂತ. ನಾನು ಒಂದು ಟೇಬಲ್ ತಗೊಂಡು ಬನ್ನಿ ಅಂತ ಹೇಳಿದ್ದೆ, ತಂದಿದ್ದಾರೆ. ನಾನು ಯಾವ ಥರ ಇಟ್ಟಿದ್ದೀನಿ ಅಂತ ನೋಡಿ. ಸೊ ಈ ಥರ ಇಟ್ಟಿದ್ದೀನಿ, ಆದರೆ ಹೆಂಗೋ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಪೇಂಟ್ ಕೊಡುವ ಅಂತ ಅಂದ್ಕೊಂಡಿದ್ದೀನಿ. ಪೇಂಟ್ ಕೊಟ್ಟರೆ ಚೆಂದ ಕಾಣಿಸುತ್ತೆ ಅಂತ. ಇದೇನು ಬೀಳಲ್ಲ, ಗಟ್ಟಿ, ಇದು ಗಟ್ಟಿ ಇದೆ. ಸೊ ಈ ಥರ ಮಾಡಿದ್ದೀನಿ. ಅದನ್ನು ಇಲ್ಲಿ ಇಟ್ಟರೆ ಸರಿಯಾಗ್ಬೋದೇನೋ. ಸೊ ಈ ಥರ ಮಾಡಿದ್ದೀನಿ. ಬೇರೆ ಏನಾದರೂ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ.
ಸೊ ಇನ್ನು ಮಧ್ಯಾಹ್ನದ ಊಟಕ್ಕೆ ನಾನು ಹೆಸರೇ ಗೊತ್ತಿಲ್ಲದೆ ಇರೋ ಒಂದು ತರಕಾರಿನ ತಗೊಂಡು ಪಲ್ಯ ಮಾಡೋಕ್ಕೆ ಹೊರಟಿದ್ದೀನಿ. ಏನಾಗುತ್ತೋ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಸಿಪ್ಪೆ ತಕ್ಕೊಂಡು ಸುಮ್ಮನೆ ಈರುಳ್ಳಿ ಒಗ್ಗರಣೆ ಕೊಡಬೇಕು ಅಂತ ನಾನು ಅಮ್ಮನ ಹತ್ರ ಕೇಳಿದ್ದೆ. ಆದರೆ ಅವರು ನಾನು ನೋಡಲಿಲ್ಲ, ಹೆಸರು ನನಗೆ ಗೊತ್ತಿಲ್ಲ, ನೋಡಿದರೆ ಗೊತ್ತಾಗುತ್ತೆ ಅಂತ ಹೇಳಿದರು. ಸ್ವಲ್ಪ ಇದು ನಾನು ಮರುದಿನ ವಾಯ್ಸ್ ಕೊಡ್ತಾ ಇರೋದ್ರಿಂದ <laughs> ಸ್ವಲ್ಪ ಶೀತ ಆಗಿದೆ. ಸೊ ಪಲ್ಯ ಸಹ ರೆಡಿಯಾಗಿದೆ, ಚಪಾತಿನೂ ಮಾಡಿದ್ದೆ. ಮಧ್ಯಾಹ್ನದ ಊಟನ ಮುಗಿಸ್ಕೊಂಡ್ವಿ. ಚಿಂಟು ಮತ್ತು ನಾನು ಅಷ್ಟೇ ಇದ್ವಿ. ಮತ್ತು ಸಾಯಂಕಾಲಕ್ಕೂ ರಾತ್ರಿಗೂ ಮತ್ತೆ ಮಾಡಿದ್ದೆ ನಾನು ಪಲ್ಯನ. ಚಪಾತಿ ಮಾತ್ರ ಆವಾಗಲೇ ಬಿಸಿದು ಮಾಡಿದರೆ ಆಯಿತು ಅಂತ ಬಿಟ್ಟಿದ್ದೆ.
ಫ್ರೆಂಡ್ಸ್, ಈಗ ನಾನು ಊಟ ಎಲ್ಲ ಮುಗಿಸ್ಕೊಂಡೆ, ಚಿಂಟುನು ಮಲಗಿಸಿದ್ದೀನಿ. ಇನ್ನು ಇದನ್ನು ಶಿಫ್ಟ್ ಮಾಡಬೇಕು. ಇನ್ನು ಅದಕ್ಕೆ ಪೇಂಟ್ ಕೊಡಲಿಲ್ಲ, ನೋಡುವ ಒಂದು 2-3 ವಾರ ಆದಮೇಲೆ ಕೊಡುವ. ಅಲ್ಲಿ ಒಂದು ವೇಳೆ ಸರಿ ಅನ್ನಿಸ್ಲಿಲ್ಲ ನಮಗೆ, ಏನಾದರೂ ಕಂಫರ್ಟ್ ಆಗಲಿಲ್ಲ ಅಂದರೆ ಬೇರೆ ಏನಾದರೂ ತರಬೇಕು, ಮಣೆ ಬೇರೆ ತರಬೇಕು ಅಂತ ಏನಾದರೂ ಅನಿಸಿದರೆ ಅಂತ ಹೇಳಿ ಅದಕ್ಕೆ ಪೇಂಟ್ ಕೊಡಲಿಲ್ಲ. ಹಾಗೆ ಶಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ವಿಚಿತ್ರ ಎಂತ ಗೊತ್ತುಂಟಾ ಫ್ರೆಂಡ್ಸ್, ನಾನು ಅದನ್ನು ಮಾಡಿ ತಿಂದು ಸಹ ಆಯಿತು ಪಲ್ಯನ, ಆದರೆ ಅದರ ಹೆಸರೇ ನನಗೆ ಗೊತ್ತಿರಲಿಲ್ಲ. ನಾನು ಅಂದರೆ ಫಸ್ಟ್ ಟೈಮ್ ಅಲ್ವಾ ಮಾಡಿದ್ರೆ, ಅದನ್ನು ನೋಡೋದು ಸಹ ನಾನು ಫಸ್ಟ್ ಟೈಮ್. ಹಾಗಾಗಿ ಅದರ ಫೋಟೋನ ತೆಗೆದು ಇದರಲ್ಲಿ ಗೂಗಲಲ್ಲಿ ಸರ್ಚಲ್ಲಿ ಹಾಕಿ ನೇಮ್ ಇನ್ ಕನ್ನಡ ಅಂತ ಹಾಕಿದ ಮೇಲೆ ಗೊತ್ತಾಯ್ತು ಅದರ ಹೆಸರು ಸೋರೆಕಾಯಿ ಅಂತ. ಸೋರೆಕಾಯಿ ಅಂತ ಗೊತ್ತಾಯಿತು. ಮತ್ತು ಈಗ ಗೊತ್ತಾದಷ್ಟೇ.
ಬನ್ನಿ ಫ್ರೆಂಡ್ಸ್, ಈಗ ಇದನ್ನೆಲ್ಲ ಕಡೆ ಅದು ಮೇಲೆ ಹಿಂದೆ ಹೋಗುತ್ತೆ, ಇಲ್ಲಿದ್ದು ಮೇಲೆ ಹೋಗುತ್ತೆ, ಮೇಲಿದ್ದು ಹಿಂದೆ ಹೋಗುತ್ತೆ.
A few moments later.
Friends ನೋಡಿ, ನಾನು ಈ ಥರ ಜೋಡಿಸಿದ್ದೀನಿ. ಈ ಪುಟ್ಟ ಪುಟ್ಟದಾಗಿರೋ ಗೊಂಬೆನ ಇಲ್ಲಿ ಜೋಡಿಸಿದ್ದೀನಿ. ಆದರೆ ಚಿಂಟು ಅಲ್ಲಿ ಇಡಲಿಕ್ಕೆ ಬಿಡ್ತಾ ಇಲ್ಲ. ಹಾಗೆ ಎಳೆಯೋದು ಕೆಳಗಡೆ ಬಿಸಾಕೋದು, ಎಳೆಯೋದು ಕೆಳಗಡೆ ಬಿಸಾಕೋದು. ಸೊ ಈ ಥರ ಜೋಡಿಸಿದ್ದೀನಿ. ಇಲ್ಲಿ ಹೂ ಯಾಕೆ ಇಟ್ಟಿದ್ದೀನಿ ಅಂತ ಹೇಳಿದರೆ, ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಸೊ ಅದಕ್ಕೋಸ್ಕರ ಏನಾದರೂ ಒಂದು ಕಿತಾಪತಿ ಮಾಡಬೇಕು ಅಂತ ಅಂದ್ಕೊಂಡು ಹೂವನ್ನು ಅದನ್ನು ತೆಗೆದಿಟ್ಟಿದ್ದೇನೆ. ಬಲೂನ್ ಒಳಗಡೆ ಆ ಹೂವನ್ನು ಹಾಕಿ ಆಮೇಲೆ ಸ್ವಲ್ಪ ಹಿಟ್ಟು ಖಾಲಿಯಾಗಿದೆ, ಏನಾದರೂ ಒಂದು ಹಾಕಿ ಇಲ್ಲಿ ಅವ್ರು ಬರುವ ತಕ್ಷಣ ಬಾಗಿಲನ್ನು ತೆಗೆದ ಕೂಡಲೇ ಟಬ್ ಅಂತ ಹೊಡಿಬೇಕು, ಆ ಥರ ಮಾಡಬೇಕು ಅಂತಿದ್ದೇನೆ. ನೋಡುವ ಹೇಗೆ ಆಗ್ತದೆ ಅಂತ. ಹಿಟ್ಟಾಗಿದ್ದರೆ ಸಖತ್ತಾಗ್ತಿತ್ತು, ಮುಖ ಎಲ್ಲ ವೈಟ್ ವೈಟ್ ಆಗ್ತಿತ್ತು. ನೋಡುವ ಎಂತಾದರೂ ಬೇರೆ ಎಂತ ಆಗ್ಬೋದು, ನೋಡ್ತೇನೆ. ಇನ್ನೂ ಟೈಮ್ ಇದೆ, ಈಗ 3:56, 4 ಗಂಟೆ ಆಗಿದೆ ಅಷ್ಟೇ. ಅವರೊಂದು 7 ಗಂಟೆಗೆ ಬರ್ತಾರೆ, ಏನಾದರೂ ಕೆಲಸದಿಂದ ಸ್ವಲ್ಪ ಬೇಗ ಬಂದರೆ. ಅವರು ಈಗ ಒಂದು 3-4 ಗಂಟೆ ಆಗ್ತಾ ಇದೆ ಅಷ್ಟೇ. ಅವರು ಕೆಲಸದಿಂದ ಬರುವಾಗ ಒಂದು 7 ಗಂಟೆ ಆಗ್ತದೆ. ಇನ್ನೂ ಟೈಮ್ ಇದೆ, ನೋಡುವ. ಅಡುಗೆ ಏನೋ ರಾತ್ರಿಗೆ ಇಲ್ಲ, ಮಧ್ಯಾಹ್ನ ಮಾಡಿದ್ದೆಲ್ಲ ಚಪಾತಿ ಅದು ಹಿಟ್ಟು ಹಾಗೆ ಇಟ್ಟಿದ್ದೇನೆ, ಮತ್ತು ಸಾಯಂಕಾಲ ಬಿಸಿದು ಮಾಡಿ ಕೊಟ್ಟರೆ ಆಯಿತು. ಇನ್ನೇನು ಗುಡಿಸೋದು ಮತ್ತು ಅಷ್ಟೇ. ಗುಡಿಸಿ ಇಬ್ಬರು ಸಹ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ತೊಳೆದು ಪಾತ್ರೆ ತೊಳೆದ್ರೆ ಮುಗೀತು ನನ್ನ ಕೆಲಸ. ಆಮೇಲಿಂದ ಅದನ್ನೇ ಕಿತಾಪತಿ ಮಾಡಿಕೊಂಡು ಕೂತ್ಕೊಳ್ಬೇಕು, ಎಂತಾದರೂ ಏನೆಲ್ಲ ಮಾಡ್ಬೋದು ಅಂತ ನೋಡಿಕೊಂಡು ಎಲ್ಲ ಅರೇಂಜ್ಮೆಂಟ್ ಮಾಡಿ. ಸೊ 4 ಗಂಟೆ ಅಲ್ಲ, 5 ಗಂಟೆ ತನಕ ಕಾಯುವ. ಫ್ರೆಂಡ್ಸ್, ಈಗ ಅವರು ನನ್ನ ಹಸ್ಬೆಂಡ್ ಬರೋ ಟೈಮ್ ಆಗಿದೆ. ನಾನೀಗ ಕಾಲ್ ಮಾಡಿದ್ದೆ, ಬರ್ತಾಯಿದ್ದೀನಿ ಅಂತ ಹೇಳಿದರು. ಸೊ ಹಾಗಾಗಿ ಈಗ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಏನು ರೆಡಿ ಮಾಡಿ ಇವತ್ತು ನಾ ಹೇಳಿದೆ ಅಲ್ವಾ ವ್ಯಾಲೆಂಟೈನ್ಸ್ ಡೇ ಅಂತ, ಹಾಗಾಗಿ ನಾನೊಂದು ಬಲೂನನ್ನು ತಗೊಂಡಿದ್ದೀನಿ. ಈಗ ಬಲೂನ್ ಒಳಗಡೆ ಏನೇನು ಹಾಕ್ತೀನಿ ಅಂದರೆ, ಒಂದು ನಿಮಿಷ, ನಾನಿಲ್ಲಿ ಈ ಬಾಟ್ಲನ್ನು ತಗೊಂಡಿದ್ದೀನಿ. ಇದರೊಳಗಡೆ ಹಾಕಿ
ಸ್ವಲ್ಪ ಹಿಟ್ಟು ನಾನು ಪಕ್ಕದ ಮನೇಲಿ ಇಸ್ಕೊಂಡು ಬಂದಿದ್ದೆ, ಅದು ಇದು.
ಇದರೊಳಗಡೆ ನಾನು ಹಿಟ್ಟನ್ನು ಹಾಕ್ತಾ ಇದ್ದೀನಿ, ಗೋಧಿ ಹಿಟ್ಟು. ಆಮೇಲೆ ಸ್ವಲ್ಪ ಹೂವು ಎಲೆನ ಹಾಕ್ತಾ ಇದ್ದೀನಿ, ಈ ಥರ ಹೂವು ಎಲೆ, ಹೂವಿದ್ದು ದಳಗಳನ್ನು ಹಾಕ್ತಾ ಇದ್ದೀನಿ. ರೆಡಿ ಆಯಿತು. ಈಗ ಇದೆಲ್ಲ ರೆಡಿ ಆಗಿದೆ. ಇದನ್ನು ನಾನೀಗ ಇಲ್ಲಿ ಸ್ಟಿಕ್ ಮಾಡ್ತೀನಿ, ಇಲ್ಲಿ ಸ್ಟಿಕ್ ಮಾಡ್ತೀನಿ. ನಾನು ಇಲ್ಲಿ ಕಿಟಕಿಯಲ್ಲಿ ನಿಂತ್ಕೊಳ್ತೀನಿ, ನಿಂತ್ಕೊಂಡು ಅದನ್ನು ಅಲ್ಲಿ ಹೊಡಿತೀನಿ, ಆಗ ತಲೆ ಮೇಲೆ. ಫ್ರೆಂಡ್ಸ್, ನಾನು ಇಲ್ಲಿ ಸ್ಟಿಕ್ ಮಾಡಿದ್ದೀನಿ. ನಾನು ಇಲ್ಲಿ ನಿಂತ್ಕೊಂಡ್ರೆ, ಈ ಕಿಟಕಿಯಲ್ಲಿ ನಿಂತ್ಕೊಂಡ್ರೆ ಇದು ನನಗೆ ಕೈಗೆ ಸಿಗಬೇಕು, ಹಾಗಾಗಿ ನಾನು ಇಲ್ಲಿ ಅದನ್ನು ಸ್ಟಿಕ್ ಮಾಡಿದ್ದೀನಿ.
A few moments later. 6 hours later.
ಅವ್ರ ಮೇಲೆ ಏನು ಬೀಳಲೇ ಇಲ್ಲ, ಅದು ಸ್ವಲ್ಪನೂ ಬೀಳಲೇ ಇಲ್ಲ, ಸ್ವಲ್ಪ ಏನೋ ಕೈಗೇನಷ್ಟೇ ಬಿದ್ದಿದೆ. ಎಂಥ ರೆಸ್ಪೆಕ್ಟೇ ಇಲ್ಲ ಅವರು.
ಸ್ವಲ್ಪ ಬಿತ್ತು. ಇಷ್ಟೊತ್ತು ಯಾಕಂತೀನಿ ನಾನು. ಹಿಟ್ಟು ಹಾಕಿ ಹಾಕೋರಿ.
ಹಿಟ್ಟದು ಮತ್ತ ಬಾಯಿಲೆ.
ಇವತ್ತು ಯಾವ ದಿನ ಹೇಳು?
Black day, black day.
Video ಮಾಡಕತ್ತಿದ್ದಿ.
ನಿಂದು ಅದಲ್ಲ ಕೆಲಸ.
ನಂಗೇನು ಗಿಫ್ಟ್ ತಂದಿಲ್ಲ. ಇವತ್ತು ಯಾವ ದಿನ? ಲವರ್ಸ್ ಡೇ ಇವತ್ತು.
ಬೆಳಗ್ಗೆ ಯೂಸ್ ಮಾಡಿದ್ದ.
ಏನ್ ಬೆಳಗ್ಗೆ ವಿಶ್ ಮಾಡಿದ್ದಿ?
ಕೆಲ್ಸಕ್ಕೆ ಹೋಗ್ಬಂದು ಯೂಸ್ ಮಾಡಿಲ್ಲ.
ಏ, ಎಲ್ಲಿ ವಿಶ್ ಮಾಡಿದ್ಯಾ?
ಅಂತಂದು.
ಅವ್ರಿಗೇನು ಸರ್ಪ್ರೈಸ್ ಅಂತಾನೆ ಅನಿಸ್ಲಿಲ್ಲ ಫ್ರೆಂಡ್ಸ್. ಅವನಿಗೆ ಸುಮ್ಮನೆ ಮಾಮೂಲಾಗಿ ಬಂದರು, ಏನಿದು ಅಂತಷ್ಟೇ ಕೇಳಿದರು. ಸ್ವಲ್ಪ ಕೈಗೆ ಏನೋ ಬಿತ್ತಷ್ಟೇ, ತಲೆಗೆ ಸ್ವಲ್ಪ ಬಿದ್ದಿದೆ ಅಷ್ಟೇ, ಫುಲ್ ಎಲ್ಲ ಬೀಳಲಿಲ್ಲ ತಲೆ ಅವರ ಮೈ ಮೇಲೆ, ಸ್ವಲ್ಪ ಬಿತ್ತಷ್ಟೇ. ಈಗ ನಾನು ಅದು ಇದು ಮುರಿದಿತ್ತಲ್ವಾ, ಚಿಂಟು ಮೊಬೈಲ್ ಸ್ಟ್ಯಾಂಡ್ ಮುರಿದಿದ್ನಲ್ವಾ, ಅದಕ್ಕೆ ನಾನು 3 ದಿನದಿಂದ ಹೇಳಿದ್ದೆ ಅವರಿಗೆ ಫೆವಿಕಾಲ್ ತಗೊಂಡು ಬನ್ನಿ ಅಂತ. ಇವತ್ತು ತಗೊಂಡು ಬಂದಿದ್ದಾರೆ. ಅದು ನಾನು ಇವತ್ತೊಂದು 3 4 ಸರ್ತಿ ಕಾಲ್ ಮಾಡಿ ಹೇಳಿದ ಮೇಲೆ ಇದು ತಗೊಂಡು ಬಂದಿದ್ದಾರೆ. ಎಲ್ಲಿ ಕಟ್ಟಾಗಿದೆ ಅಂತ ತೋರಿಸ್ತೇನೆ. ಇಲ್ಲಿದು ಕಟ್ ಮಾಡಿದ್ದೇನೆ. ಇದು ಮೊಬೈಲ್ ಇಟ್ಟರೆ ನಿಲ್ಲುವುದಿಲ್ಲ, ಈ ಥರ ಬೆಂಡ್ ಆಗ್ತದೆ, ಹಾಗಾಗಿ ನಿಲ್ಲುವುದಿಲ್ಲ. ಇಲ್ಲಿ ಒಂದು ಇದಿತ್ತು ಕೋಲು, ಈ ಕಡೆ ಉಂಟಲ್ವಾ, ಇದೇ ಥರ ಈಚೆ ಸೈಡ್ ಸಹ ಇತ್ತು, ಅದು ಕಟ್ಟಾಗಿದೆ. ಈಗ ಇದಕ್ಕೆ ಇಲ್ಲಿ ಇದು ಉಂಟಲ್ವಾ, ಇದಕ್ಕೆ ಗಮ್ ಹಾಕಿ ಇದೇ ಥರ ನಿಲ್ಲಿಸುವ ಅಂತ ಅಂದ್ಕೊಂಡಿದ್ದೀನಿ.
ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. ಹಾಗೆ ಎಂಡ್ ತನಕ ಯಾರ್ಯಾರೆಲ್ಲ ವೀಡಿಯೋನ ನೋಡಿದರೆ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಏನಾದರೂ ತಪ್ಪು ಅಥವಾ ಸರಿ ಅಥವಾ ನೆಕ್ಸ್ಟ್ ಯಾವ ಥರ ವೀಡಿಯೋ ಬೇಕು ಅಥವಾ ಏನಾದರೂ ಒಂದು ಕಮೆಂಟ್ ಮಾಡಿ. ನಿಮ್ಮ ಒಂದು ಕಮೆಂಟ್ ನನಗೆ ಪ್ರೋತ್ಸಾಹ ಕೊಟ್ಟಾಗೆ ಆಗುತ್ತೆ. ಪ್ಲೀಸ್ ಏನಾದರೂ ಕಮೆಂಟ್ ಮಾಡಿ. Thank you end ತನಕ ನೋಡಿದ್ದೀರಾ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟು ಈಗೀಗ ನಮಗೆ ತುಂಬ ಬೇಕು. ಫಸ್ಟ್ ಈಗ ಅಲ್ಲ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಾ ಇರೋದು, ಹಾಗಾಗಿ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಬೇಕು. ಸೊ ಅದಕ್ಕೋಸ್ಕರ ಇಷ್ಟೊಂದು ಸಲ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇವೆ. ಸೊ ಅಲ್ಲಿ ತನಕ thank you so much, thank you for watching. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.